ಗೋಧಿ ಹಿಟ್ಟಿಂದಾದರೂ ಎಷ್ಟು ಚೆನ್ನಾಗಿ.
ನೀವು ಟ್ರೈ ಮಾಡಿ, ಈ ರೆಸಿಪಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತೇಳಿ ಬಂದದ್ದು. ಹಾಗೇ ಇದು ಮೇಲೆ ರೂಮಲ್ಲಿ ಇಲ್ಲಿ.
Hi, welcome back. So ಈ ವಿಡಿಯೋದಲ್ಲಿ ನಿಮಗೆ ಸುಮ್ಮನೆ ನನ್ನ ಒಂದು ಡೈಲಿ ವ್ಲಾಗ್ ತೋರಿಸಿದ್ದೀನಿ, ಕೆಲವೊಂದು ರೆಸಿಪಿನ ಶೇರ್ ಮಾಡಿದ್ದೀನಿ. ಹಾಗೆ ದಿನ ಏನಪ್ಪ ಮಾಡೋದು ಅಂತ, ತುಂಬಾ ಚಳಿ ಬೆಂಗಳೂರಲ್ಲಿ. ಹಾಗಾಗಿ ನಾನು ಎಂತ ಮಾಡಿದ್ದೇನೆ ಹೇಳಿದರೆ, ಫುಲ್ಲು ಕವರ್ ಮಾಡಿಕೊಂಡು ಸೌತೆಕಾಯಿನ ತುರಿತಾ ಇದ್ದೇನೆ. ನೆಕ್ಸ್ಟ್ ಡೇಗೆ ಸೌತೆಕಾಯಿ ಕೊಟ್ಟಿಗೆ ಮಾಡುವ ಅಂತ ಹೇಳಿ ಅದನ್ನು ತುರಿಕೊಳ್ತಾ ಇದ್ದೇನೆ ನಾನು. ಸೌತೆಕಾಯಿನ ತುರಿದಿಟ್ಟರೆ ಈಸಿ ಆಗ್ತದೆ ಅಂತ ಹೇಳಿ. ಹಾಗೆ ನೆಕ್ಸ್ಟ್ ಡೇ ನಾನು ಚಹಾ ಮಾಡ್ಕೊಳ್ತಾ ಇದ್ದೇನೆ. ಬೆಳಗ್ಗೆ ಚಹಾ ಎಲ್ಲ ಮಾಡಿಕೊಂಡು
ನಾನೆಂತ ಮಾಡ್ತೇನೆ ಅಂತ ಹೇಳಿದರೆ, ಈಗ ಕೊಟ್ಟಿಗೆ ಎಲ್ಲ ಬೇಯಿಸುವಾಗ ಹೀಗೆ ಅಂದರೆ ದೊಡ್ಡದುಂಟು ಸ್ಟ್ಯಾಂಡ್ ಇರೋದು, ಇಬ್ಬರಿಗೆಲ್ಲ ಮಾಡುವಾಗ ಎಂತ ಆಗ್ತದೆ, ಇದರ ಮೇಲೆ ಪ್ಲೇಟ್ ಇಟ್ಟು ಇಲ್ಲಿ ಎಲೆ ರೈಸ್ ಬಾಲ್ಸ್ ಎಲ್ಲ ಇಟ್ಟುಕೊಂಡು ಮಾಡೋದು, ಹೀಗೆ ಮಾಡೋದು ನಾನು. ಸೊ ನಿಮಗೆ ನಾನು ಹೇಳಿದ್ದು ಇಬ್ಬರಿಗೆ, ಒಬ್ಬರಿಗೆ, ಮೂರು ಜನಕ್ಕೆಲ್ಲ ಮಾಡುವಾಗ ದೊಡ್ಡ ದೊಡ್ಡ ಸ್ಟ್ಯಾಂಡ್ ಉಪಯೋಗ ಮಾಡೋದಕ್ಕಿಂತ ಹೀಗೆ ಮಾಡ್ಬೋದು ಅಂತ ನಾನು ತೋರಿಸಿದ್ದು.
ಸೊ ಕೊಟ್ಟಿಗೆಗೆ ಸ್ವಲ್ಪ ಸಿಹಿ ಇರೋದು ಕೂಡ ಮಾಡಿದ್ದೇನೆ. ನನ್ನ ಗಂಡನಿಗೆ ಸಿಹಿಯದ್ದು ಇಷ್ಟ. ನಾನು ಬೆಳಗ್ಗೆ ಸಿಹಿ ಸ್ವಲ್ಪ ಕಡಿಮೆ ತಿನ್ನೋದು, ನನಗೆ ಸಪ್ಪೆದ್ದು ಎರಡು ಕೂಡ ಮಾಡಿದ್ದೇನೆ, ಅವರಿಗೆ ಇಷ್ಟ ಅಂತೇಳಿ.
ಸೊ ನಾನು ಬೆಳಗ್ಗೆ ಅದೇ ಕೊಟ್ಟಿಗೆ ಎಲ್ಲ ಮಡಚಿಟ್ಟು ಈಗ ನನ್ನ ಗಿಡ ಎಲ್ಲ ಮಾತಾಡಿಸ್ಕೊಂಡು ಹೋಗುವ ಅಂತೇಳಿ ಬಂದದ್ದು. ಇಲ್ಲಿ ನೋಡಿ, ಇಲ್ಲಿ ಗಿಡ ಎಲ್ಲ ಮಾತಾಡಿಸ್ಕೊಂಡು ಹೋಗುವ ಅಂತೇಳಿ ಬಂದದ್ದು. ಹಾಗೇ ಇದು ಮೇಲೆ ರೂಮಲ್ಲಿ ಇಲ್ಲಿ ಎಂತ ವಾಷಿಂಗ್ ಮಿಷನ್ ರನ್ ಆಗ್ತಾ ಉಂಟು, ಹಾಗಾಗಿ ನಾನು ಇಲ್ಲಿದ್ದೇನೆ. ವಾಷಿಂಗ್ ಮಿಷನ್ ರನ್ನಿಗಿಟ್ಟು ಇಲ್ಲಿದ್ದೇನೆ. ಅದು ಒಂದು ಇದರಲ್ಲಿ ಸುವರ್ಣ ಸೂಪರ್ ಸ್ಟಾರಲ್ಲಿ ಸಿಕ್ಕಿದ್ದು ಅದು. ಇದು ನಮ್ಮ ರೆಗ್ಯುಲರ್ ಇದು ವಾಷಿಂಗ್ ಮಿಷನ್, ಅದು ಇದರಲ್ಲಿ ಸಿಕ್ಕಿದ್ದು. ಎರಡೂ ಯೂಸ್ ಮಾಡ್ತೇವೆ. ಹಾಗೆ ಗಿಡ ಎಲ್ಲ ಮಾತಾಡಿಸಿ ಹೋದರೆ ಒಂದು ಇದಿರ್ತದೆ ಅಂತೇಳಿ. ತುಂಬ ಚಳಿ ಆ್ಯಕ್ಚುಲಿ, ಹಾಗಾಗಿ ನಾನು ಟೊಪ್ಪಿ ಹಾಕ್ಕೊಂಡಿದ್ದೇನೆ. ತುಂಬ ಚಳಿ ಉಂಟು ಇಲ್ಲಿ ಬೆಂಗಳೂರಲ್ಲಿ. ಒಂದು ನಾಲ್ಕು ದಿನ ಇರ್ತದಂತೆ ಚಳಿ, ಮತ್ತೆ ಕಡಿಮೆ ಆಗ್ತದೆ, ಒಣ ಹವೆ ಶುರುವಾಗ್ತದೆ ಹೇಳ್ತಾರೆ, ಗೊತ್ತಿಲ್ಲ, ಇರಲಿ.
ಗಿಡಗಳನ್ನೆಲ್ಲ ಮಾತಾಡಿಸಿ ನೋಡಿ ಕೊಟ್ಟಿಗೆ ರೆಡಿಯಾಗಿದೆ. ಮತ್ತು ತಿಂಡಿಯೆಲ್ಲ ತಿಂದ್ವಿ ನಾವು. ಹಾಗೆ ನೋಡಿ ಇನ್ನು ನನ್ನ ಮುಂದಿನ ದಿನ ಹೇಗೆ ಹೋಗುತ್ತೆ ಅಂತೇಳಿ.
ನಾನೀಗ pizzasauce ರೈಸ್ ಮಾಡ್ಕೊಳ್ಳಿಕ್ಕೆ ಹೊರಡ್ತಾ ಇದ್ದೇನೆ ಮಧ್ಯಾಹ್ನಕ್ಕೆ. ಇವತ್ತು ಫ್ರೈಡೇ. ಸೊ ಹಾಗಾಗಿ ನಾನು ಇದಕ್ಕೆ ಬೇಯಿಸ್ಕೊಂಡಿರೋಂತಹ ಇದು ಇದು ಟೊಮೆಟೊ ಆ್ಯಕ್ಚುಲಿ, ಹಾಂ ಮೊಸರು ಕಡ್ದ ಮಿಕ್ಸರ್ ಜಾರೇ ಯೂಸ್ ಮಾಡ್ತಾ ಇದ್ದೇನೆ ನಾನು. ಆದಷ್ಟು ಕಡಿಮೆ ಪಾತ್ರದಲ್ಲಿ ಅಡುಗೆ ಮಾಡೋದು, ಅದೆಂಥ ಇದಲ್ಲ ಅಲ್ವಾ. ಹಾಗಾಗಿ ಇದಕ್ಕೆ ನೋಡಿ ನಾನು ಶುಂಠಿ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹೆಸಳನ್ನ ಹಾಕ್ಕೊಳ್ತಾ ಇದ್ದೇನೆ ಇವಾಗ. ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ಪೇಸ್ಟ್ ಮಾಡಿಕೊಳ್ತೇನೆ ಫಸ್ಟಿಗೆ. ಮತ್ತು ನೋಡುವ ಎಂತ ಹೇಗೆ ಮಾಡೋದಂತ. ಉಳಿದ ಪಿಜ್ಜಾ ಸಾಸಲ್ಲಿ ಮತ್ತು ಸಂಜೆ ಫ್ರೈಡೇ ಅಲ್ಲ, ಹಾಗೆ ವರ್ಕ್ ಮಾಡ್ತಾ ಮಾಡ್ತಾ ಬೋರ್ ಆಗ್ತದೆ. ವೆದರ್ ಕೂಡ ಕೂಲ್, ಒಂದು ಸ್ವಲ್ಪ ಪಿಜ್ಜಾ ಮಾಡುವ ಅಂತ. ಕ್ಯಾಪ್ಸಿಕಮ್ ಎಲ್ಲ ಉಂಟು ಹಾಗಾಗಿ. ಸೊ ಇವಾಗ ನಾನು pizzasauce ರೈಸ್ ಮಾಡ್ತಾ ಇದ್ದೇನೆ ಇಲ್ಲಿ ಮಧ್ಯಾಹ್ನಕ್ಕೆ. ಇಲ್ಲಿ ನಾನು ಇದಕ್ಕೆ ಎಣ್ಣೆ ಎಣ್ಣೆ ಅಥವಾ ತುಪ್ಪ ಸಹ ಹಾಕ್ಕೊಳ್ಬೋದು. ಏಲಕ್ಕಿ, ಲವಂಗ, ಚಕ್ಕೆ ಮತ್ತು ಪಲಾವ್ ಎಲೆ, ಕಡಲೆ ಬೀಜ ಹಾಕ್ಕೊಂಡಿದ್ದೇನೆ ಇಲ್ಲಿ. ಅದರ ಮೊದಲು ಪಿಜ್ಜಾ ಸಾಸಿಗೆ ಎಣ್ಣೆ ಮತ್ತು ಬೆಳ್ಳುಳ್ಳಿ, ಈರುಳ್ಳಿಯನ್ನು ಹೆಚ್ಚಿ ನಾನು ಹೀಗೆ ಸಣ್ಣಕ್ಕೆ ಹಾಕಿಕೊಂಡಿದ್ದೇನೆ. ಮತ್ತು ಇದಕ್ಕೆ ಆ ಪೇಸ್ಟನ್ನು ಹಾಕಿ ಸ್ವಲ್ಪ ಸ್ಪೈಸಸ್ ಎಲ್ಲ ಹಾಕ್ಕೊಳ್ಬೇಕು ನಾವು. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡಿದ್ದೇನೆ ನಾನು. ಹೀಗೆ ಇದು ನಾನು ಇದು ಪ್ರಿಪೇರ್ ಮಾಡ್ತಾ ಇರೋದು ಎಂತ ಅಂತ ಹೇಳಿದರೆ ಸಾಸು, ಇದು pizzasauce. ಒಂದು ಅರ್ಧ ಟೊಮೆಟೊವನ್ನು ಬೇಯಿಸಿ ಹೀಗೆ ಹಿಚುಕಿ ಹಾಕಿಕೊಳ್ಬೇಕು, ಹೀಗೆ ಅಂದರೆ ಪುರುಂಚಿ ಹಾಕಿಕೊಳ್ಬೇಕು. ಮತ್ತಿರುವುದು ಪೇಸ್ಟ್ ಮಾಡಿದ್ದನ್ನು ಹಾಗೆ ಹಾಕಿಕೊಳ್ಳುವುದು. ಇವಾಗ ನಾನು ನಿಮಗೆ ಪೇಸ್ಟ್ ತೋರಿಸ್ತೇನೆ. ಪೇಸ್ಟನ್ನು ಹಾಕಿಕೊಳ್ಳುವಾಗ ಹೀಗೆ ಹಾಕಿಕೊಳ್ಳುವುದು. ಇದಕ್ಕೆ ನಾನು ಎರಡು ಬ್ಯಾಡಗಿ ಮೆಣಸಿನಕಾಯಿ ಹಾಕಿದ್ದೇನೆ, ನನಗೆ ಹೇಳಲಿಕ್ಕೆ ಮರ್ತೋಯ್ತು. ಖಾರಕ್ಕೂ ಆಗ್ತದೆ ಬ್ಯಾಡಗಿ ಮೆಣಸಿನಕಾಯಿ, ಕಲರಿಗೆ ಕೂಡ ಆಗ್ತದೆ ಸಾಸಿಗೆ. ಇದೆಲ್ಲ ಹಾಕಿಕೊಂಡ ಮೇಲೆ ಒಂಚೂರು ಉಪ್ಪು, ಒಂಚೂರು ಸಕ್ಕರೆ ಹಾಕಿಕೊಳ್ಬೇಕು. ಹುಳಿ ಇರುವ ಕಾರಣ ಒಂಚೂರು ಸಕ್ಕರೆ ಹಾಕಿಕೊಳ್ಬೇಕು ಇದಕ್ಕೆ ಸಾಸಿಗೆ, ಅಂದರೆ ಟೇಸ್ಟ್ ಚೆಂದ ಆಗ್ತದೆ ಅಂತೇಳಿ. ಒಂಚೂರು ಉಪ್ಪು ಕೂಡ ಹಾಕಿಕೊಂಡಿದ್ದೇನೆ ನಾನು. ಇದು ಸ್ವಲ್ಪ ಗಟ್ಟಿ ಆಗಬೇಕು. ಗಟ್ಟಿ ಆದ ಮೇಲೆ ನಾನು ನಿಮಗೆ ತೋರಿಸ್ತೇನೆ ಆಯಿತಾ. ಇದೆಲ್ಲ ಆದಮೇಲೆ ಅಲ್ಲಿ ಸಾಸ್ ರೆಡಿ ಆಗೋ ಹೊತ್ತಿಗೆ ನಿಮಗೆ ನಾನು ಆಗಲೇ ತೋರಿಸಿದೆ. ಇಲ್ಲಿ ನಾನು ಬಟಾಣಿ ಕಾಳಿನ ಬದಲು ತೊಗರಿ ಕಾಳು ಹಾಕ್ಕೊಂಡಿದ್ದೇನೆ. ಮತ್ತು ಈರುಳ್ಳಿ ಎಲ್ಲನೂ ಒಂದು ಸ್ವಲ್ಪ ಉಪ್ಪು ಹಾಕಿ ಬಾಡಿಸಿಕೊಳ್ಬೇಕು. ಸ್ವಲ್ಪ ಗರಂ ಮಸಾಲೆ ಕೂಡ ಹಾಕಿದ್ದೆ ನಾನು. ಅಲ್ಲಿ ಸಾಸ್ ರೆಡಿಯಾಗುವ ಹೊತ್ತಿಗೆ ಇದು ಇದು ಇಲ್ಲಿ ಸ್ವಲ್ಪ ಫ್ರೈ ಆಗಬೇಕಲ್ಲ, ಅದಾಗ್ತದೆ. ಹಾಗಾಗಿ ನಾನು ಒಟ್ಟೊಟ್ಟಿಗೆ ಮಾಡಿದ್ದೇನೆ. ಯಾಕೆಂತೇಳಿದರೆ ಮತ್ತೆ ಲಾಗಿನ್ ಆಗಬೇಕು ನನಗೆ ಆಫೀಸ್ ಕೆಲಸಕ್ಕೆ, ಹಾಗಾಗಿ. ಸೊ ಪಿಜ್ಜಾಕ್ಕೆ ಸ್ವಲ್ಪ ಸಾಸನ್ನು ನಾನು ಇಲ್ಲಿ ತೆಗೆದಿಟ್ಟೆ, ಇದರಲ್ಲಿ ಒಂದು ಗಿಣ್ಣಾಲಲ್ಲಿ ತೆಗೆದಿಟ್ಟೆ ಪಿಜ್ಜಾಕ್ಕಿರೋದು ಸಂಜೆಗೆ. ಅದಾದಮೇಲೆ ನಾನಿಲ್ಲಿ ಇದಕ್ಕೆ ಹಾಕಿಕೊಂಡೆ ಉಳಿದ ಎಲ್ಲ ಸಾಸನ್ನು ಕೂಡ ಇದಕ್ಕೆ ಹಾಕಿಕೊಂಡಿದ್ದೇನೆ. ಇದು ಸ್ವಲ್ಪ ಫ್ರೈ ಮಾಡಬೇಕು. ನಾನು ಬಟಾಣಿ ನೆನೆ ಹಾಕಲಿಲ್ಲ, ಹೇಳಿದಾಗೆ ತೊಗರಿ ಕಾಳು ಇತ್ತು, ಹಾಗಾಗಿ ಅದನ್ನು ನೆನೆ ಅದು ನೆನೆ ಹಾಕೋದು ಬೇಡ, ಹಾಗೆ ಹಾಕ್ಕೊಂಡಿದ್ದೇನೆ. ಸೊ ಹೀಗೆ ಇನ್ನು ಇದಕ್ಕೆ ಅಕ್ಕಿ ಹಾಕಿ, ತೊಳೆದಿಟ್ಟಿರುವಂಥ ಅಕ್ಕಿಯನ್ನು ಹಾಕಿ ಮತ್ತೆ ನಿಮಗೆ ತೋರಿಸ್ತೇನೆ ನಾನು. ತೊಳೆದಿಟ್ಟಿರುವ ಅಕ್ಕಿಯನ್ನು ಹಾಕಿ ಅಳತೆಗೆ ತಕ್ಕ ನೀರು ಹಾಕಿ ವಿಸಿಲ್ ಹೊಡಿಸೋದು ಅಷ್ಟೇ. So pizza sauce rice ready ಆಗ್ತದೆ.
ಈಗ ಎಂತ ಅಂದರೆ ನಾನು ವೈಟ್ ಸಾಸ್ ಮಾಡಲಿಕ್ಕೆ ಪಾಸ್ತಾಕ್ಕೆ, ಏ ಸಾರಿ ಪಾಸ್ತಾ ಅಲ್ಲ, ಪಿಜ್ಜಾಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ ಆಯಿತಾ. ಹ್ಞೂ ಇದಕ್ಕೆ ಮೈದಾ ಅಥವಾ ಗೋಧಿ ಹಿಟ್ಟು, ಇದು ಸ್ವಲ್ಪ ಹಾಲು ತಗೊಂಡದ್ದು, ಮೈದಾ ಅಥವಾ ಗೋಧಿ ಹಿಟ್ಟು ಹಾಕ್ಕೊಳ್ಬೇಕು ಇದಕ್ಕೆ. ಇವಾಗ ಇದಕ್ಕೆ ನಾನು ಒಂದು ಇಷ್ಟು ಹಾಕ್ಕೊಂಡಿದ್ದೇನೆ. ಮೈದಾ ಹಿಟ್ಟು ಸಹ ಹಾಕಿಕೊಳ್ಬೋದು, ಗೋಧಿ ಹಿಟ್ಟು ಸಹ ಹಾಕಿಕೊಳ್ಬೋದು. ಅದನ್ನು ಚೆಂದ ಇದು ಮಾಡಬೇಕು, ಮಿಕ್ಸ್ ಮಾಡಬೇಕು, ಗಂಟೆಲ್ಲ ಹಾಕಬಾರ್ದು, ಚೆಂದ ಮಿಕ್ಸ್ ಮಾಡಿಕೊಳ್ಬೇಕು, ತಳ ಹಿಡಿಬಾರ್ದು, ಗಂಟಾಗಬಾರ್ದು. ಹಾಗೆ ವೈಟ್ ಸಾಸು ರೆಡಿ ಆಗ್ತದೆ. ಸ್ವಲ್ಪವೇ ಬೇಕಾದ್ದು ನನಗೆ. ಹಾಗೆ ಅದಕ್ಕೆ ಒಂಚೂರೇ ಚೂರು ಪೆಪ್ಪರ್ ಪೌಡರ್ ಹಾಕ್ಕೊಳ್ತೇನೆ, ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಳ್ತೇನೆ ಅಷ್ಟೇ. ನೋಡಿ ಈಗ pizzasauce ರೈಸ್ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ ಕೂಡ, ಇದು ಟೇಸ್ಟ್ ಕೂಡ ಸಕ್ಕತ್ತಾಗಿರುತ್ತೆ. ಇದನ್ನು ನೀವು ಟ್ರೈ ಮಾಡಿ. ಸೂಪರಾಗಿದೆ, ನೀವು ಟ್ರೈ ಮಾಡಿ. ಈ ರೆಸಿಪಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನನಗೆ.
ಕ್ಯಾಪ್ಸಿಕಮ್ ಎಲ್ಲ ಇತ್ತು, ಹಾಗೆ ಗೋಧಿ ಹಿಟ್ಟು, ಸ್ವಲ್ಪ ಬೇಕಿಂಗ್ ಪೌಡರು, ಹಾಲು, ಉಪ್ಪು ಎಲ್ಲ ಹಾಕಿ ಪಿಜ್ಜಾ ಮಾಡುವ ಅಂತೇಳಿ ಹಿಟ್ಟು ಕಲಸಿ ಹೀಗೆ ಮಾಡ್ತಾ ಇದ್ದೇನೆ. ಮಾಡಿ ಈ ಥರ ಒಂದು ಅರ್ಧ ಗಂಟೆ ಬಿಟ್ಟ ನಂತರ ದಪ್ಪಕ್ಕೆ ಲಟ್ಟಿಸಿಕೊಳ್ಬೇಕು, ಅದನ್ನು ಪ್ಲೇಟಿಗೆ ಹಾಕಿಕೊಳ್ಬೇಕು. ಮತ್ತು ಈ ಥರ ಚುಚ್ಚಿಕೊಳ್ಳೋದು. ಮತ್ತು ವೈಟ್ ಸಾಸ್ ಎಂತ ಪ್ರಿಪೇರ್ ಮಾಡಿದ್ದೇನೆ ಅದನ್ನು ಸ್ಪ್ರೆಡ್ ಮಾಡಿ, pizzasauce ಕೂಡ ಹೇಗೂ ರೈಸಿಗೆ ಮಾಡಿದ್ದಿತ್ತು, ಹಾಗೆ ಕ್ಯಾಪ್ಸಿಕಮ್ ಸ್ವಲ್ಪ ಒತ್ತಿ ಹಾಕಬೇಕು, ಆಗ ಚಂದ ನೀಟಾಗಿ ಬರ್ತದೆ. ಒತ್ತಿ ಅದಕ್ಕೆ ಎಂತೆಲ್ಲ ಬೇಕು, ನಮಗೆ ಎಂತೆಲ್ಲ ಇಷ್ಟ ಅದನ್ನೆಲ್ಲ ಹಾಕಿದರೆ ಆಯಿತು. ಕ್ಯಾಪ್ಸಿಕಮ್ಮು, ಟೊಮೆಟೊ, ಈರುಳ್ಳಿ ಮತ್ತು ಸ್ವಲ್ಪ ಚೀಸ್ ಇತ್ತೊಂದು ಕ್ಯೂಬ್. ಸೊ ಯಾಕೋ ಜಾಸ್ತಿ ಪಿಜ್ಜಾ ಮಾಡ್ತಾ ಇದ್ದೇನೆ ಅಂತ ನಿಮಗೂ ಅನ್ನಿಸ್ಬೋದು, ನನಗೆ ತಿನ್ನಬೇಕು ಅಂತ ಅನ್ನಿಸ್ತು ಹಾಗೆ ಮಾಡಿದ್ದು. ಆದ ಕಾರಣ ಇದು ಹೆಲ್ದಿ ಪಿಜ್ಜಾ, ಗೋಧಿ ಹಿಟ್ಟಲ್ಲಿ ಮಾಡಿದ್ದು, ಹಾಗಾಗಿ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಬೇಕಿಂಗ್ ಪೌಡರ್ ಒಂದು ಅಷ್ಟು ಇದಲ್ಲ ಅಂತೇಳಿ ಅಷ್ಟೇ. ಸೊ ನೀವು ಇದನ್ನು ಟ್ರೈ ಮಾಡಿ, ಹೀಗೆ ಮಾಡಿ ಹೇಗನ್ನಿಸಿತು ಅಂತ ಹೇಳಿ. ಮತ್ತು ಗೋಧಿ ಹಿಟ್ಟಲ್ಲಿ ಮಾಡಿದ್ದಾದರೂ ಸಹ ನೋಡಿ ಎಷ್ಟು ಚೆನ್ನಾಗಿ ಫೋಲ್ಡ್ ಆಗ್ತದೆ ಅಂತೇಳಿ, ನೋಡಿ ಎಷ್ಟು ಚಂದ ಇದಾಗ್ತದೆ ಅಂತೇಳಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತೇಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗಿದ್ದರೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Take care.